Hello hi friend, ಇವತ್ತು ಹುಣ್ಣಿಮೆ ಅಲ್ವಾ, ಅದಕ್ಕೆ ಸಿಂಪಲಾಗಿ ಒಂದು ಪೂಜೆ ಮಾಡಿದ್ದೀನಿ. ದೇವ್ರದೆಲ್ಲ ಪೂಜೆ ಮಾಡಿದ್ದೀನಿ. ಸಿಂಪಲ್ ಒಂದು ಲಾಗ್ ಮಾಡಿ ನಿಮ್ಗೆ ತೋರಿಸೋಣ ಅಂಥೇಳಿ ಬಂದಿದ್ದೀನಿ. ಲೈಕ್ ಕಮೆಂಟ್ ಮಾಡೋದು ಮರಿಬೇಡಿ. ಇವತ್ತೇನೇನು ಮಾಡಿದ್ದೀನಿ ಲಾಗ್, ನನ್ನೊಂದು ಪುಟ್ಟ ಲಾಗ್ ನೋಡಿ ಸಪೋರ್ಟ್ ಮಾಡಿ. ಎಲ್ಲರೂ ಲೈಕ್ ಕಮೆಂಟು ಸಬ್ಸ್ಕ್ರೈಬ್ ಆಗಿ ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್ ಫ್ರೆಂಡ್ಸ್. ಬಾಯ್.
ನೋಡಿ ಫ್ರೆಂಡ್, ಬೆಳಗ್ಗೆ ಪೂಜೆ ಎಲ್ಲ ಮುಗಿಸಿದೆ. ಪೂಜೆ ಮುಗಿಸಿ ದೇವ್ರದ್ದೆಲ್ಲ ಆರತಿ ಮಾಡ್ತಾಯಿದ್ದೀನಿ ಈಗ. ಅಂದರೆ ಸತ್ಯನಾರಾಯಣ ಪೂಜೆ ಮಾಡಿರ್ತೀವಿ ನಾವು ಹುಣ್ಣಿಮೆ, ದರ ಹುಣ್ಣಿಮೆಗೆ ಪೂಜೆ ಮಾಡಿ ಸತ್ಯನಾರಾಯಣ ಪ್ರಸಾದ ಎಲ್ಲ ಮಾಡಿ ಪೂಜೆ ಎಲ್ಲ ಮುಗೀತು, ಆರತಿ ಎಲ್ಲ ಮುಗಿಸ್ಕೊಂಡೆ ನೋಡಿ. ಇದು ಗೌರಿ ಹುಣ್ಣಿಮೆ ಮಾಡಿದ್ವಿ ನಾವು ನಿನ್ನೆ. ಗೌರಿ ಕೂಡಿಸ್ತೀವಿ. ಗೌರಿ ಹುಣ್ಣಿಮೆ ಸಕ್ಕರೆ ಆರತಿ ಎಲ್ಲ ಮಾಡ್ತಾರೆ. ನಾವು ಅದು ನಮ್ಮ ತವ್ರ ಮನೆಯವ್ರು ತಂದು ಕೊಡಬೇಕು, ಈ ಬರೀ ಕೊಡ್ಸಿರ್ತೀವಿ. ಅವ್ರು ನಮ್ಮಮ್ಮ ಊರಿಗೆ ಹೋಗಿದ್ರಂತ ಹಾಕಿದ್ದಿಲ್ಲ ನೋಡಿ. ಹಿಂಗಾಗಿದೆ. ಇದು ಸಾಯಿಬಾಬಾನ ಪೂಜೆ ಮಾಡಿದ್ದು.
ಹೆಂಗಾಯ್ತು ಪೂಜೆ ಎಲ್ಲ? ಇದು ಇವತ್ತು ಗೌರಿ ಹುಣ್ಣಿಮೆ ಪೂಜಾ ಸ್ಪೆಷಲ್ ಹೆಂಗಾಯ್ತು ಎಲ್ಲ ಹೇಳಿ ಪೂರ್ತಿ ವಿಡಿಯೋ. ನನ್ನ ಮಗ ನನ್ನ ಸಂಬಂಧ ದೋಸೆ ಮಾಡ್ಕೊಡ್ಲಿಕ್ಕೆ ತಾನ, ನಂಗೆ ಹಸಿವೆ ಆಗ್ಯದ ಅದಕ್ಕೆ ದೋಸೆ ಮಾಡ್ಕೊಡ್ಲಿತ್ತಾನ. ಅವಂಗ ವಿಡಿಯೋ ಮಾಡೋದಂದ್ರೆ ಸೇರಂಗಿಲ್ಲ ರೀ ನಾನು. ಅದಕ್ಕೆ ವಿಡಿಯೋ ಮಾಡಬೇಡಮ್ಮ ಸಿಟ್ಟಿಗೆ.
ದೋಸೆ ಮಾಡಿದ್ವಲ್ಲ, ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ಕೋಬೇಕು ಅಂಥೇಳಿ ಅನ್ನ ಸಾಂಬಾರು ಏನು ಬೇಡ ಅಂತ ಒಂದು ಜಸ್ಟ್ ಒಂದು ಸಿಂಪಲಾಗಿ ಒಂದು ರೈಸ್ ಮಾಡ್ಕೊತಾ ಇದ್ವಿ, ಪಲಾವ್ ಮಾಡ್ಕೊತಾ ಇದ್ದೆ. ಮನೆಯಲ್ಲಿರೋ ವೆಜಿಟೇಬಲ್ಸ್ ಎಲ್ಲ ಹಾಕಿ ಒಂದು ಜಸ್ಟ್ ಪಲಾವ್ ಮಾಡ್ತಾಯಿದ್ದೀನಿ. ಏಕೆ ದೋಸೆ ಪಡ್ಡು ಹಿಟ್ಟಾಗಿರುತ್ತಲ್ಲ, ಬೆಳಗ್ಗೆ ಅದು ತಿಂದಿರ್ತೀವಿ, ಫುಲ್ ಹೊಟ್ಟೆ ಹೊಟ್ಟೆ ತುಂಬಿರುತ್ತೆ ಊಟ ಅಂತ. ಬರೀ ಅನ್ನ ಸಾಂಬಾರೆಲ್ಲ ಮಾಡಿದ್ರೆ ಹೋಗಂಗಿಲ್ಲ ಅಂತ ಜಸ್ಟ್ ಒಂದು ರೈಸ್ ಮಾಡ್ಕೊತಾ ಇದ್ದೀವಿ ಪಲಾವ್ ಹಾಗೆ ಸಿಂಪಲಾಗಿ ಪಲಾವು. ನೋಡಿ ಫ್ರೆಂಡ್, ಎಲ್ಲ ಪಲಾವ್ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ, ಭಾತ್ ಮಾಡ್ಕೊತಾ ಇದ್ದೀನಿ ಇವಾಗ ಮಧ್ಯಾಹ್ನ ಊಟಕ್ಕೆ. ನೋಡಿ ಆಯಿತು.
ನೋಡಿ ಫ್ರೆಂಡ್, ಬಿಸಿ ಬಿಸಿಯಾದ ಭಾತ್ ರೆಡಿ ಮಾಡಿಕೊಂಡೆ. ಭಾರಿ ಟೇಸ್ಟಾಗಿತ್ತು, ಘಮ ಘಮ ಅಂತ ಇತ್ತು. ಮಧ್ಯಾಹ್ನ ಊಟದ್ದು ಎಲ್ಲ ಮುಗೀತು, ಊಟದ್ದೆಲ್ಲ ಮಾಡಿದ್ವಿ. ಆಮೇಲೆ ಹಾಗೆ ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಟಾಮಿ ಇದೆ ಅಂತ ಹೇಳಿದ್ನಲ್ಲ, ಆ ಟಾಮಿ ಆಟ ನೋಡ್ತಾ ಕೂತಿದ್ವಿ. ಊಟಕ್ಕೆ ರೆಡಿ ಮಾಡಿ ನಮ್ಮ ಅತ್ತೆಗೆ ನನ್ನ ಮಗುಗೆ ಹಾಕ್ಕೊಡ್ತಾಯಿದ್ದೆ. ಈಗ ನೋಡಿ, ಇದು ನಮ್ಮ ಮನೆಯಲ್ಲಿರೋ ಟಾಮಿ ಇದು. ಏನೋ ವಿಡಿಯೋ ಎಲ್ಲ ಹಾಕಿದ್ದೀನಿ, ನೋಡಿದ್ದೀರ ಅಂದ್ಕೊಂಡಿದ್ದೀನಿ.
ಮ್ಯಾವನು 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 ಮ್ಯಾವ್.
ನಮ್ಮ ಮನೆಯಲ್ಲಿ ಬೆಕ್ಕು ಒಂಥರ ನಮ್ಮ ಮನೆ ಹುಡುಗಿ ಥರನೇ ಇದೆ ಇದು, ನಮ್ಮ ಮನೆ ಮಗಳ ಥರ ಭಾಳ ಹಚ್ಕೊಂಡ್ಬಿಟ್ಟಿದೆ. ಅದ್ರೊಳಗೆ ನನ್ನ ಮಗ ಮನೆಯಲ್ಲಿದ್ದ, ಸ್ಕೂಲ್ ಸೂಟಿ ಇತ್ತಪ್ಪ ಅಂದರೆ ಅವರಿಬ್ರದ್ದು ಓಡಾಡ್ತನ ಅಂತೂ ನೋಡೋ ಥರ ಇರೋಂಗಿಲ್ಲ, ಭಾಳ ಕಾಡ್ತಾರೆ ಇಬ್ಬರು ಸೇರಿ, ಏನಾದರೂ ಮಾಡ್ತಿರ್ತಾರೆ ಇಬ್ಬರು. ಅದಕ್ಕೆ ಖುಷಿ, ನನ್ನ ಮಗ ಮನೆಯಲ್ಲಿದ್ದಾನಂದ್ರೆ ಫುಲ್ ಖುಷಿ ಅದಕ್ಕೆ. ಇಲ್ಲಾಂದ್ರೆ ಸುಮ್ಮನೆ ಮಲ್ಕೊಂಡಿರ್ತದೆ ಅದು, ಇಲ್ಲಾಂದ್ರೆ ಅವ ಮನ್ಯಾಗಿದ್ರೆ ಬರೀ ಕಾಡೋದು ದಾನ್ಲೆ ಮಾಡ್ಕೊಂಡು ಕೂತ್ಬಿಡ್ತಾರೆ ನೋಡಿರಿ ಇಬ್ಬರು ಸೇರಿ. ಓಕೆ ಫ್ರೆಂಡ್ಸ್, ಹೆಂಗೆ ಅನ್ನಿಸ್ತು ನನ್ನ ವ್ಲಾಗ್ಸ್? ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಲೈಕ್, ಕಮೆಂಟು, ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ friends. Bye bye, thank you for the watching my video.